ಆ ಅಮ್ಮಗೆ ನ್ಯಾಯ ಸಿಗ್ಲಿ ಅಂತ ಹೇಳಿ ನಾವು ಇವತ್ತಿನ ದಿನ ಈ ಶಾಂತಿಯುತವನ್ನು ಹೋರಾಟವನ್ನು ಇಟ್ಕೊಂಡಿದ್ದೇವೆ. ಇದು ಒಂದೇ ಕೊಲೆ ಅಲ್ಲ, ರಾಜ್ಯದಂತ ರಾಷ್ಟ್ರದಂತ ನಡೆದಿದೆ. ಪಂಜಾಬ್ ಆಗಿರ್ಬೋದು, ಗುಜರಾತ್ ಆಗಿರ್ಬೋದು, ಹರಿಯಾಣ ಆಗಿರ್ಬೋದು, ಕೋಲ್ಕತ್ತಾ ಆಗಿರ್ಬೋದು, ಕರ್ನಾಟಕದಲ್ಲಾದಂತ ಬೆಂಗಳೂರು ಆಗಿರ್ಬೋದು, ಬಿಜಾಪುರ ಆಗಿರ್ಬೋದು, ಭಟ್ಕಳ ಆಗಿರ್ಬೋದು, ಹೀಗೆ ಅನೇಕ ಹೇಳ್ತಾ ಅಂತ ಕೊನೆಗೆ ನಮ್ಮ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಗುಂಡೂರು ಆ ಮಹಿಳೆ ಕೂಡ ಅತ್ಯಾಚಾರ ಆಗಿದೆ ಅಂದ್ರ ಇವತ್ತು ನಾವು ಕರ್ನಾಟಕದಂತ ಆ ಮಹಿಳೆಗೆ ನ್ಯಾಯ ಸಿಗಬೇಕು, ಈ ಮತ್ತು ಇಂಥ ಘಟನೆ ಎಲ್ಲೂ ಆಗ್ಬಾರ್ದು ಅಂತೇಳಿ ನಾವು ಕರ್ನಾಟಕ ರಾಜ್ಯ ಮತ್ತು ಅರೆ ಸರ್ಕಾರಿ ಸರ್ಕಾರಿ ನೌಕರರು ಈ ನಿರ್ಧಾರವನ್ನು ತಗೊಂಡಿದ್ದೆವು. ನಾವು ನಮ್ಮ ತಹಸೀಲ್ದಾರದಿಂದ ಮತ್ತು ಇವರ ಮುಖಾಂತರ ಮುಖ್ಯಮಂತ್ರಿ ಅವರಿಗೆ ಮತ್ತು ಗೃಹ ಮಂತ್ರಿಗಳಿಗೆ ನಾವು ಮನವಿ ಪತ್ರ ಸಲ್ಲಿಸ್ತಾ ಇದ್ದೇವೆ. ಈ ಘಟನೆಯನ್ನು ಯಾವುದು ಕೂಡ ಆಗ್ಬಿಡಬಾರ್ದು, ಅವರಲ್ಲಿ ನಾವು ಮನವಿ ಮಾಡ್ತೇವೆ. ಕಾನೂನು ಇದೆ, ಸುಪ್ರೀಂ ಕೋರ್ಟ್ ಇದೆ, ಆದ್ರೆ ಬರೇ ನಾವು ಹಿಡಿತೇವೆ ಅಂತಂದ್ರೆ ಅಲ್ಲ, ಆ ಕಾನೂನನ್ನು ಜಾರಿ ತರಬೇಕು. ಆರ್ಟಿಕಲ್ 376 ಕ್ಲಾಸ್ ಬಿ ಇದೆ, 302 ಇದೆ, ಎ ಇದೆ, ಆಮೇಲೆ 349 ಇದೆ, ಹಾಗೂ ಅನೇಕ ಇನ್ನ ಪ್ರಕರಣಗಳು ಅದರ ಜೊತೆಯನ್ನು ಜಾಯಿಂಟ್ ಮಾಡಿ ನಾವು ಹಿಡಿದಾಗ ಮಾತ್ರ. ಅದಕ್ಕೆ ಬಾಬಾ ಸಾಹೇಬರು ಕೂಡ ಒಂದು ಮಾತು ಹೇಳ್ತಾರೆ, ಅವರು ಕೂಡ ನಾನು ಸಂವಿಧಾನ ಅಂತೂ ಜಾರಿಗೆ ಮಾಡೀನಿ, ಈ ಕಲಂಗಳು ಈ ಇಂಡಿಯನ್ ಪೆನಲ್ ಕೋಡ್ 6 ಬರ್ಲಿಲ್ಲ ಅಂದ್ರೆ ಆ ಅಮ್ಮಗೆ ನ್ಯಾಯ ಸಿಗಲ್ಲ ಅಂತ ಇದು ನಾನು ಕಟ್ಟ ಗೌರವವಾಗಿ ನಾನು ನಿಮ್ಗೆ ಹೇಳ್ತೀನಿ. ನಿಮ್ಮ ಹೋರಾಟ ನಿಮ್ಗೆ ಎಲ್ಲಿವರೆಗೆ ನ್ಯಾಯ ಸಿಗುತ್ತೋ ಅಲ್ಲಿವರೆಗೆ ನಿಮ್ಮ ಹೋರಾಟ ನಿಲ್ಲಿಸಬಾರ್ದು ಹೇಳ್ತಾರೆ. ನಾವು ಕೂಡ ಈ ಹೋರಾಟವನ್ನು ನಾವು ಎಲ್ಲವೂ ನಿಲ್ಲಿಸಲ್ಲ. ಪದೇ ಪದೇವನ್ನು ಇವು ಆಗ್ತಾ ಇದೆ, ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಮೊನ್ನೆ ನಡೆದಂತ ಕೋಲ್ಕತ್ತಾ ಟ್ರೈನ್ ವೈದ್ಯ ಮೇಲೆ ಆಗಿದೆ, ಈಗ ಅನೇಕ ಹೈದರಾಬಾದ್ ನಲ್ಲೂ ಕೂಡ ಇದೇ ಆಗಿದೆ. ಇದಕ್ಕೆ ಏನ್ ಆಗ್ತಾ ಇದೆ, ಇದಕ್ಕೆ ಕಾರಣ ಯಾರು, ಇದು ಯಾವ ನಾವು ಮೂಲಭೂತ ಏನು ಅಲ್ಲಿ ಮೂಲಭೂತ ಹುಡುಕ್ಬೇಕಾಗಿದೆ. ಈ ವಿಷಯ ಯಾಕೆ ವಿಷಯ ಆಗ್ತಾ ಇದೆ, ಅಲ್ಲಿ ಪೇರೆಂಟ್ಗಳು ಆಗ್ತಾ ಇದೆನಾ ಅಥವಾ ನಮ್ಮ ಸರ್ಕಾರಿ ನೌಕರರ ಪೊಲೀಸ್ ಇಲಾಖೆಯಲ್ಲಿ ಗೊಂದಲ ಆಗ್ತಾ ಇದೆನಾ ಅಥವಾ 1992 ಮಹಿಳಾ ಆಯೋಗದಿಂದ ಏನಾದ್ರು ಆಗ್ತಾ ಇದೆನಾ, ಯಾಕೆ ಯಾರು ಧ್ವನಿ ಎತ್ತಲ್ಲ? ಇವತ್ತು ಪ್ರತಿಯೊಂದು ಹೆಣ್ಮಗಳು ಸಾಯ್ತಾ ಇದ್ದಾಳೆ, ಪ್ರತಿಯೊಂದು ಕೊಲೆ ಆಗ್ತಾ ಇದೆ. ಉದಾಹರಣೆ ಹೇಳ್ಬೇಕಪ್ಪ ಆದ್ರೆ ನಾವು ಇಲ್ಲಿ ಇವತ್ತಾದಂತ ಜಸ್ಟ್ 4 ತಿಂಗಳಿನಲ್ಲಿ ಎಷ್ಟು ಕೊಲೆ ಇದೆ? 430 ಕೊಲೆ ಇದೆ ಮಹಿಳೆಯರದು, 430. ನೆನಪಿರಲಿ ಮಹಿಳೆಯರ, ರಾಜ್ಯದ ರಾಷ್ಟ್ರದ ಮಹಿಳೆಯರು ಹೇಳ್ತಾ ಇದೀನಿ, ಇದು ನೆನಪಿರ್ಲಿ. ಜಸ್ಟ್ 300 ಅತ್ಯಾಚಾರ ಆಗಿದೆ. ಇಲ್ಲ 19 ನೋಡಿ, 2019 ಹಿಡಿದು 2024ರವರೆಗೂ 16 ಲಕ್ಷ ಮಹಿಳೆಯರಿಗೆ ಅಪಹರಿಸ್ಕೊಂಡು ಹೋಗಿದ್ದಾರೆ. ಇದು ನೆನಪಿರ್ಲಿ. ಮಾಧ್ಯಮದವ್ರಿಗೂ ಹೇಳ್ತಾ ಇದ್ದೀನಿ, ಕಳಕಳಿ ನನ್ನ ಮನವಿ, ರಾಜ್ಯಪಾಲರಿಗೆ ಮನವಿ ನಂದಿದು, ಆಮೇಲೆ ಗೃಹ ಸಚಿವರಿಗೆ ಸಾಹೇಬರು ಕೂಡ ಮನವಿ ಇದೆ, DC ಸಾಹೇಬರು ಕೂಡ, SP ಸಾಹೇಬರು ಕೂಡ ಈ ಮನವಿ ಕೂಡ ನಾವು ಸಲ್ಲಿಸ್ತಾ ಇದ್ದೇವೆ. ಕಾರಣ ಯಾಕಾಗ್ತಾ ಇದ್ದಾರೆ? ಬೇರೆ ನಾನು ವಿದ್ಯಾರ್ಥಿಗಳು ಕೂಡ ಒಂದು ನಾನು ಈ ಸಂದೇಶ ಹೇಳ್ತೀನಿ ಬಸವ ಕಲ್ಯಾಣದಿಂದ. ವಿದ್ಯಾರ್ಥಿಗಳೇ, ದಯವಿಟ್ಟು ನಿಮ್ಮ ಮೇಲೆ ಬಹಳ ನಿಮ್ಮ ತಂದೆ ತಾಯಿ ಬಹಳ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ನನ್ನ ಮಗ IAS ಆಗ್ತಾನೆ, ನನ್ನ ಮಗ ಇಂಜಿನಿಯರ್ ಆಗ್ತಾನೆ ಅಂತ ಇರ್ತಾ ಇದ್ದಾರೆ. ನಿನ್ನ ಮಗ ನಿನ್ನ ತಂದೆ ತಾಯಿಯಾಗ್ಲಿ ನೀನು ಒಂದು ಹೊತ್ತು ಊಟ ಮಾಡಿ ಬಿಟ್ಟು ನಿನಗೆ ಕಾಲೇಜಿಗೆ ಕಳಿಸ್ತಾ ಇದ್ದಾರೆ. ನೆನಪಿರ್ಲಿ ಯುವಕರೇ, ನೆನಪಿನ ನಿಮಗೆ ಒಂದು ಹೊತ್ತು ಊಟ ಮಾಡ್ತಾರೆ, ರಾತ್ರಿ ಹಣಸಿನ ಊಟ ಮಾಡಿ ನಿಮ್ಗೆ ಕಾಲೇಜ್ ಕಳ್ತಾರೆ. ನೆನಪಿರಲಿ ಯುವಕರೇ ನಿಮಗೆ. ಆದ್ರೆ ನನ್ನ ತಂದೆ ತಾಯಿಗೂ ಕೂಡ ನನ್ನ ಮನವಿ ಇದೆ, ತಂದೆ ತಾಯಿ ಕೂಡ ನನ್ನ ಮನವಿ ಇದೆ ನಮ್ಮ ಸಂಘಟನೆ ವತಿಯಿಂದ. ಯಾಕೆ ನೀವು ತಂದೆ ನನ್ನ ಮಗ ಎಲ್ಲಿಗೆ ಹೋಗ್ತಾ ಇದ್ದಾನೆ, ನನ್ನ ಮಗ ಡ್ರಗ್ಸ್ ತಗೊಂಡಾನ ಇಲ್ಲ, ಅಥವಾ ನನ್ನ ಮಗ ಮದ್ಯವನ್ನು ಸೇವಿಸ್ತಾ ಇದ್ದಾನ ಇಲ್ಲ, ನನ್ನ ಮಗ ಕಾಲೇಜ್ಗೆ ಹೋಗಿ ಎಷ್ಟು ಗಂಟೆಗೆ ಬಂದಾನ ಇಲ್ಲ. ಇದು ಡಾಕ್ಟರ್ ಬಾಬಾ ಸಾಹೇಬ್ರ ಹೇಳ್ತಾರೆ, ಆರ್ಟಿಕಲ್ 51A ಹಿಡ್ಕೊಂಡು ಆರ್ಟಿಕಲ್ 51K ಹೇಳ್ತಾರೆ ಬಾಬಾ ಸಾಹೇಬ್ರೆ. ಪೇರೆಂಟ್ ಬಹಳ ಜವಾಬ್ದಾರಿ ಇದೆ, ಪೇರೆಂಟ್ ಇಲ್ಲ ಅಂತಲ್ಲ, ಪೊಲೀಸರ ಮೇಲೆ ಅಲ್ಲ. ಪೊಲೀಸರು ಅಂದ್ರೆ 16 ಲಕ್ಷ ನಾವು ಮಹಿಳೆಯರಿಗೆ ಜೈಲಿಗೆ ಎಷ್ಟಂತ ನೀವು ದೂರ ಸಲ್ಲಿಸ್ತೀರಿ, ಪೊಲೀಸರಿಗೆ ಎಷ್ಟಂತ ಇದು ಕೊಡ್ತಾರೆ ನಿಮ್ಗೆ? ದಯವಿಟ್ಟು ಪೊಲೀಸರ ಮೇಲೆ ಬಿ ಅಲ್ಲ, ಪೊಲೀಸರು ಬರೋ ದಕ್ಷತೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಬೀದರ್ ಜಿಲ್ಲೆ SP ಸಾಹೇಬರಿಗೂ SC ST ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರ ವತಿಯಿಂದ ನಾವು ಕೃತಜ್ಞತೆ ಆಗಿರ್ತೇವೆ ನಾವು. ಹಾಗೂ ನಮ್ಮ ಅಲಿ ಸಾಹೇಬರು CPI sir ಕೂಡ ನಮ್ಮ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರ ಅವರಿಗೂ ಕೂಡ ನಾವು ಕೃತಜ್ಞತೆ ಆಗಿರ್ತೇವೆ ನಾವು. ಹಾಗೂ ನಮ್ಮ ಅಮರೇಶ್ PSI ಕೂಡ ನಾವು, ಹಾಗೂ ಇತರ ಅವರ ಸಿಬ್ಬಂದಿ ಪೊಲೀಸರು ಕೂಡ. ಯಾಕೆ ಅಂದ್ರೆ ಒಂದೇ ಮನವಿ ಕಾಲಿಗೆ ಅವರು ನನ್ನ ಜೊತೆ ಸಮಯ ತಕ್ಕೊಂಡು ಮೋಳ್ಕೆರೆಯವರೇ ನಾನು ಖಂಡಿತ ಬಂಧಿಸ್ತೀನಿ ಅಂತೇಳಿ ಖಂಡಿತ 6 ಗಂಟೆಗೆ ಬಂಧಿಸಿದರೆ ನಮ್ಮೆಲ್ಲರಿಗಂತ ನಿಮಗೆ ಸಲ್ಯೂಟ್ ಹೇಳ್ತೀನಿ ಸಾಹೇಬ್ರೆ. ಹೀಗೆ ನಿಮ್ಮ ಕಾರ್ಯವನ್ನು ನಡೆಸಿ ಈ ಮೆಸೇಜ್ ಇಡೀ ರಾಜ್ಯಕ್ಕೆ ಹೋಗ್ಬೇಕು ಅಂತ ನಾವು ಹೇಳುತ್ತಾ, ಈಗ ನಿಮಗೆ ಮತ್ತೊಂದು ಕೂಡ ಈಗ ಆಗಿದೆ ಅಂತ ಬಿಡಬೇಡಿ ಸಾಹೇಬ್ರೆ, ನೀವು ಅದಕ್ಕೊಂದು ಘೋರವಾದ ಕಠಿಣ ಶಿಕ್ಷೆ ಆಗ್ಲಿ. ಮುಂದೆ ಯಾವುದೇ ತಂಗಿಗೆ, ಅದು ನನ್ನ ಸಹೋದರಿ ಅಕ್ಕಿ, ಯಾಕಂದ್ರೆ ಒಂದು ಸರ್ತಿ ಹುಟ್ಟು ಬರ್ತಾವರು, ಒಂದೇ ನೆಕ್ಸ್ಟ್ ದಿನ ಸಹೋದರಿ ಹುಟ್ಟು ಬರ್ಬೇಕಾದ್ರೆ ಅವು ಝಾನ್ಸಿ ಲಕ್ಷ್ಮೀಬಾಯಿ ರಾಣಿ ಹುಟ್ಟಾಗ ಬರ್ಲಿ, ಆ ಬಂದಂತ ವ್ಯಕ್ತಿಗಳ ರುಂಡವನ್ನು ಚಂಡಮಾಳ ಅಂತ ಹೇಳ್ತಾ ಈ ನನ್ನ ಮಾತನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ ವತಿಯಿಂದ ನಾನು ಕಂಕ್ಲೂಡ್ ಮಾಡ್ತಾ ಇರ್ತೀನಿ. ಜೈ ಹಿಂದ್, ಜೈ ಸಂವಿಧಾನ್. ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಹಾಗೂ ನನ್ನ ಮಾಧ್ಯಮ ಮಿತ್ರರು ಕೂಡ, ನನ್ನ ಪೊಲೀಸ್ ಸಿಬ್ಬಂದಿರವರು ಕೂಡ ಸತತವಾಗಿ 1.5 ತಾಸು ಕೂತಿದ್ದಾರೆ ನಮಗೋಸ್ಕರ. ಅವರಿಗೂ ಕೂಡ ನಮ್ಮೆಲ್ಲರ ವತಿಯಿಂದ ಮತ್ತೊಮ್ಮೆ ಧನ್ಯವಾದ ತಿಳಿಸು.